Praise the Lord. Greetings to you all in the name of our Lord and Savior Jesus Christ. Today's Bible verse, Psalms 22, verse 11. Do not stay away from me, trouble is near and there is no one to help. ಕೀರ್ತನೆಗಳು 22:11ನೇ ವಚನ. ನನಗೀಗ ಕಷ್ಟವು ಪ್ರಾಪ್ತವಾಗಿದೆ, ಸಹಾಯಕರು ಯಾರೂ ಇಲ್ಲ, ದೂರವಾಗಿರಬೇಡ. ಈ ಕೀರ್ತನೆಯನ್ನು ದಾವೀದನು ಬರೆದಿದ್ದಾನೆ. ಹಾಗೆ ಯಾವ ಭಕ್ತನು ಕಷ್ಟದಲ್ಲಿದ್ದಾನೋ ಅವನು ಈ ರೀತಿ ಪ್ರಾರ್ಥನೆ ಮಾಡುತ್ತಿರುವುದನ್ನು ನಾವು ಇಲ್ಲಿ ನೋಡುತ್ತೇವೆ ಪ್ರಿಯರೇ. ಹೌದು, ನಮ್ಮ ಯೇಸು ಸ್ವಾಮಿಗೆ ಈ ರೀತಿ ಮುಂದೆ ಕಷ್ಟ ಬರಲಿಕ್ಕಿದೆ ಎನ್ನುವಂಥದ್ದನ್ನು ಪ್ರವಾದಿಯಾದಂಥ ಯೆಶಾಯನು ಕೂಡ ತಿಳಿಸಿದ್ದಾನೆ ಪ್ರಿಯರೇ. ಯೆಶಾಯ 63:5ನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ನಾನು ನೋಡಲು ಸಹಾಯಕರು ಯಾರೂ ಇಲ್ಲ, ಯಾವ ಬೆಂಬಲವೂ ಇಲ್ಲದನ್ನು ಕಂಡು ಸ್ತಬ್ಧನಾದೆನು ಎಂಬುದಾಗಿ. ಹೌದು, ಯೇಸು ಸ್ವಾಮಿಯವರು ಸಹಾಯಕ್ಕಾಗಿ ಹುಡುಕಾಡ್ತಾ ಇದ್ದಾರೆ. ಯಾರೂ ಇಲ್ಲದನ್ನು ಕಂಡು ಯೇಸು ಸ್ವಾಮಿಯವರು ಸ್ತಬ್ಧವಾಗಿ ನಿಂತಿದ್ದಾರೆ. ನಮ್ಮ ಯೇಸು ಸ್ವಾಮಿಗೆ ಶಿಲುಬೆಗೆ ಹಾಕಿದ್ದಾರೆ. ಆತನು ಈ ರೀತಿ ಹೇಳ್ತಾ ಇದ್ದಾರೆ, ನನಗೆ ಕಷ್ಟವು ಪ್ರಾಪ್ತವಾಗಿದೆ, ನನಗೆ ಕಷ್ಟ ಬಂದು ಒದಗಿದೆ, ನನಗೆ ಸಹಾಯಕರು ಯಾರೂ ಇಲ್ಲ, ದೇವರೇ ನೀನು ದೂರವಾಗಿರಬೇಡ ಎಂಬುದಾಗಿ ಇಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ ಪ್ರಿಯರೇ. ಹೌದು, ನಮ್ಮ ಯೇಸು ಸ್ವಾಮಿ ನಮಗಾಗಿ ಕಷ್ಟವನ್ನು ಅನುಭವಿಸಿದ್ದಾರೆ. ಆತನು ಇಡೀ ಲೋಕಕ್ಕೆ ಒಡೆಯನಾಗಿದ್ದಾನೆ. ಮಾನವರನ್ನು ಉಂಟು ಮಾಡಿದ ಆತನು ಆತನೇ ಆಗಿದ್ದಾನೆ. ಈಗ ಮಾನವರೇ ನಮ್ಮ ಯೇಸು ಸ್ವಾಮಿಗೆ ಕಷ್ಟವನ್ನು ಕೊಡ್ತಾ ಇದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ಈ 22ನೇ ಕೀರ್ತನೆ ಮೊದಲನೇ ವಚನದಲ್ಲಿಯೂ ಕೂಡ ನಾವು ನೋಡ್ತೇವೆ, ನನ್ನ ದೇವರೇ ನನ್ನ ದೇವರೇ ಯಾಕೆ ನನ್ನನ್ನು ಕೈ ಬಿಟ್ಟಿದ್ದೆ ಎಂಬುದಾಗಿ. ಹೌದು, ನಮ್ಮ ಸ್ವಾಮಿಯವರು ತುಂಬಾ ನೋವುಂಟಾಗಿ ಕಷ್ಟದಿಂದ ಈ ವಾಕ್ಯವನ್ನು ಹೇಳ್ತಾ ಇದ್ದಾರೆ. ಎಲ್ಲಿ ನಮ್ಮ ಯೇಸು ಸ್ವಾಮಿಯ ಕಷ್ಟ ಪ್ರಾಪ್ತವಾಗಿದೆ ಎಂದರೆ ಅದು ಗೆತ್ಸೇಮನೆ ತೋಟದಲ್ಲಿಯೇ ಆ ಕಷ್ಟವು ಪ್ರಾರಂಭವಾಗುತ್ತಾ ಇದೆ ಪ್ರಿಯರೇ. ಯಾಕೆಂದರೆ ಆದಾಮನು ಪಾಪ ಮಾಡಿರುವುದು ಕೂಡ ತೋಟದಿಂದಲೇ ಪ್ರಾರಂಭವಾಗಿದೆ. ಏದೇನ್ ತೋಟದಲ್ಲಿ ಅವಿಧೇಯತೆ ಎಂಬ ಪಾಪವನ್ನು ಮಾಡಿ ಆದಾಮನು ಅಲ್ಲಿ ಪಾಪಕ್ಕೆ ಒಳಪಟ್ಟನು. ಆದುದರಿಂದ ಈ ತೋಟದಲ್ಲಿ ಪ್ರಾರಂಭವಾದ ಪಾಪವನ್ನು ನಿವಾರಿಸಲಿಕ್ಕೆಂದೇ ನಮ್ಮ ಯೇಸು ಸ್ವಾಮಿ ತನ್ನ ಕಷ್ಟವನ್ನು ಈ ಗೆತ್ಸೇಮನೆ ಅನ್ನೋ ತೋಟದಿಂದಲೇ ಪ್ರಾರಂಭಿಸುತ್ತಾ ಇದ್ದಾರೆ. ಅಲ್ಲಿಯೇ ಯೇಸು ಸ್ವಾಮಿಯನ್ನು ಹಿಡಿದುಕೊಂಡು ಹೋಗಲಿಕ್ಕೆ ಆ ಜನರು ಬಂದಿದ್ದಾರೆ, ಮಹಾಯಾಜಕರು, ಶಾಸ್ತ್ರಿಗಳು ಬಂದಿದ್ದಾರೆ. ಶಿಷ್ಯನಾದ ಯೂದನು ಮುತ್ತಿಟ್ಟು ಯೇಸು ಸ್ವಾಮಿಯನ್ನು ಹಿಡಿದುಕೊಡ್ತಾ ಇದ್ದಾನೆ. ಅದಕ್ಕೂ ಮುಂಚಿತವಾಗಿ ನಮ್ಮ ಸ್ವಾಮಿಯವರು ತನ್ನ ಪ್ರಿಯ ಶಿಷ್ಯರಿಗೆ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಿರಿ ಎಂಬುದಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಮನುಷ್ಯಕುಮಾರನು ಪಾಪಿಗಳ ಕೈಗೆ ಒಪ್ಪಿಸಲ್ಪಡುವ ಗಳಿಗೆ ಬಂದಿದೆ, ಏಳಿರಿ ಹೋಗೋಣ ಎಂಬುದಾಗಿ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳ್ತಾರೆ. ಹೌದು, ಈ ತೋಟದಲ್ಲಿ ಆತನಿಗೆ ಕಷ್ಟ ಪ್ರಾರಂಭವಾಗಿದೆ. ನಮ್ಮ ಆತ್ಮದಲ್ಲಿ ನಾವು ಪಾಪ ಮಾಡಿರುವುದರಿಂದ ಆತ್ಮದ ಮರಣಕ್ಕೆ ಯೋಗ್ಯರಾದ ನಮ್ಮನ್ನು ಬಿಡಿಸುವುದಕ್ಕಾಗಿಯೇ ನಮ್ಮ ಯೇಸು ಸ್ವಾಮಿ ತನ್ನ ಆತ್ಮದಲ್ಲಿ ಬಹಳವಾಗಿ ದುಃಖಗೊಂಡನು, ಬಹಳವಾಗಿ ವ್ಯಾಕುಲಪಟ್ಟನು. ಪ್ರಿಯರೇ, ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ ಸಾಲದು ಎನ್ನುವುದಾಗಿ ಯೇಸು ಸ್ವಾಮಿಯವರು ಹೇಳ್ತಾರೆ. ದೇವದೂತರು ಭಯಭಕ್ತಿಯಿಂದ ಆರಾಧಿಸುವಂಥ ಕರ್ತನು ಈಗ ಮಣ್ಣಿನ ಘಟ್ಟದಲ್ಲಿ ಮಣ್ಣಿನ ಮಾನವನಾಗಿ ಯೇಸು ಸ್ವಾಮಿ ಈ ಲೋಕಕ್ಕೆ ಇಳಿದು ಬಂದಿದ್ದಾರೆ. ನಮ್ಮ ಯೇಸು ಸ್ವಾಮಿಯ ಮುಖವು ಸೂರ್ಯನಂತೆ ಪ್ರಕಾಶಿಸುವಂಥದ್ದಾಗಿದೆ. ಅಂಥ ಒಂದು ಮುಖ ಇವತ್ತು ಈ ಭೂಮಿಯ ಮೇಲೆ ತನ್ನ ಮೋರೆ ನೆಲಕ್ಕೆ ಹಚ್ಚಿ ಬೀಳಬೇಕಾಗುವಂತಹ ಪರಿಸ್ಥಿತಿ ಬಂದಿದೆ. ನಮ್ಮ ಯೇಸು ಸ್ವಾಮಿಯ ಮಹಿಮೆಯನ್ನು ಶಿಷ್ಯರು ಆ ಪರ್ವತದಲ್ಲಿ ನೋಡಿದ್ದರು. ಆದರೆ ಈಗ ಆತನ ಕಷ್ಟದಲ್ಲಿ ಅವರು ಯಾರೂ ಭಾಗಿಗಳಾಗುತ್ತಾ ಇಲ್ಲ. ಅವರೆಲ್ಲರೂ ಅಲ್ಲಿಂದ ಓಡಿ ಹೋಗಿದ್ದಾರೆ. ನಾವು ನಿನ್ನ ಪಾತ್ರೆಯಲ್ಲಿಯೇ ಕುಡಿಯುವೆವು ಎಂಬುದಾಗಿ ಹೇಳಿರ್ತಕ್ಕಂಥ ಆ ಶಿಷ್ಯರು ನಮ್ಮ ಸ್ವಾಮಿಗೆ ಒದಗಿರ್ತಕ್ಕಂಥ ಕಷ್ಟದಲ್ಲಿ ಒಂದು ತುಟುಕನ್ನಾದರೂ ಕುಡಿಯಲಿಕ್ಕೆ ಅವರು ಅಶಕ್ತರಾದರು. ಪ್ರಿಯರೇ, ಆತನಿಗೆ ಸಂತೈಸಲಿಕ್ಕೆ ಯಾರೂ ಇಲ್ಲ. ಆತನು ದೊಡ್ಡ ಕೂಗಿನಿಂದ ದೇವರಿಗೆ ಬಿನ್ನಹ ಮಾಡ್ತಾ ಇದ್ದಾನೆ. ಇದಕ್ಕೆ ಕಾರಣವೇನೆಂದರೆ ನಾವು ಮಾಡ್ತಕ್ಕಂಥ ಪಾಪವೇ ಪ್ರಿಯರೇ. ಅಸಂಖ್ಯವಾದ ಪಾಪಗಳು, ಶಾಪಗಳು ಇವೆಲ್ಲವನ್ನ ನಿವಾರಣೆ ಮಾಡುವುದಕ್ಕಾಗಿ ನಮ್ಮ ಯೇಸು ಸ್ವಾಮಿ ಶಿಲುಬೆ ಮೇಲೆ ಯಜ್ಞದ ಕುರಿಯಾಗಿ ಬಲಿಯಾಗಿದ್ದಾರೆ. ಪ್ರಿಯರೇ, ಇಷ್ಟೆಲ್ಲ ಆತನಿಗೆ ಕಷ್ಟ ಬರುವಂತೆ ಮಾಡಿರುವಂಥದ್ದು ನಾನು ನೀನು. ಆದದ್ರಿಂದ ನಾವು ನಮ್ಮ ಕರ್ತನ ದಿವ್ಯ ಶ್ರಮೆಯನ್ನ ಜ್ಞಾಪಿಸಿಕೊಳ್ಳೋಣ. ಪಾಪದ ಸಂಬಳ ಮರಣ, ಆದರೆ ಯೇಸು ಸ್ವಾಮಿ ನಮ್ಮನ್ನ ಮರಣಕ್ಕೆ ತಪ್ಪಿಸುವುದಕ್ಕಾಗಿ ಶಿಲುಬೆಯ ಮರಣವನ್ನು ಅನುಭವಿಸಿದ್ದಾರೆ. ಪಾಪದ ಕೊಂಡಿಯನ್ನ ಮುರಿದು ಬಿಟ್ಟಿದ್ದಾರೆ. ಇದನ್ನು ನಾವು ಜ್ಞಾಪಿಸಿಕೊಳ್ಳೋಣ. ಅಂದು ಅವರು ಯೇಸು ಸ್ವಾಮಿಯನ್ನು ಶಿಲುಬೆಗೆ ಹಾಕಿದರು. ಆದರೆ ನಾವು ಮಾಡ್ತಕ್ಕಂಥ ಪಾಪಗಳ ನಿಮಿತ್ತವಾಗಿ ನಾವು ಪ್ರತಿನಿತ್ಯ ಯೇಸು ಸ್ವಾಮಿಯನ್ನು ಶಿಲುಬೆಗೆ ಹಾಕ್ತಾ ಇದ್ದೇವೆ. ಪ್ರತಿನಿತ್ಯ ಯೇಸು ಸ್ವಾಮಿಗೆ ಕಷ್ಟ ಪ್ರಾಪ್ತವಾಗುವಂತೆ ಮಾಡ್ತಾ ಇದ್ದೇವೆ. ಇಂದೇ ಈ ವಾಕ್ಯವನ್ನು ಗ್ರಹಿಸಿಕೊಳ್ಳೋಣ, ದೇವರ ಕಡೆಗೆ ತಿರುಗಿಕೊಳ್ಳೋಣ. ನಾವು ನಮ್ಮ ನಡೆ, ನುಡಿ, ಕ್ರಿಯೆ, ಯೋಜನೆಗಳಿಂದ ಯೇಸು ಸ್ವಾಮಿಯನ್ನು ನೋಯಿಸದಂತೆ, ಯೇಸು ಸ್ವಾಮಿಯನ್ನು ಶಿಲುಬೆಗೆ ಹಾಕದಂತೆ ಎಚ್ಚರವಾಗಿರೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗ್ಲಿಪ್ಪ. ನೀನು ನನಗಾಗಿ ಶಿಲುಬೆ ಮರಣವನ್ನು ಅನುಭವಿಸಿದ್ಯಪ್ಪ. ನನಗಾಗಿ ನಿನ್ನ ಮೇಲೆ ಕಷ್ಟವು ಪ್ರಾಪ್ತವಾಗಿದೆ ಸ್ವಾಮಿ. ನನಗಾಗಿ ನಿನ್ನ ಸಹಾಯಕರು ಯಾರೂ ಬರದಂಥ ಪರಿಸ್ಥಿತಿ ಬಂದಿದೆ ದೇವ. ನಾವು ಪಾಪಿಗಳೆಂದು ನಿನ್ನ ಮುಂದೆ ಒಪ್ಪಿಕೊಂಡು ಕ್ಷಮೆ ಯಾಚಿಸುತ್ತೇವೆ ಸ್ವಾಮಿ. ನಮ್ಮ ಪಾಪಗಳನ್ನೆಲ್ಲ ಕ್ಷಮಿಸು ದೇವ. ಇಂದಿನಿಂದ ನಮ್ಮ ನಡೆ, ನುಡಿ, ಕ್ರಿಯೆ, ಯೋಜನೆ, ಆಲೋಚನೆಗಳಿಂದ ನಿನ್ನನ್ನು ನೋಯಿಸದಂತೆ ದೇವ, ನಿನಗೆ ಕಷ್ಟ ಪ್ರಾಪ್ತವಾಗದಂತೆ ನಾವು ಎಚ್ಚರಿಕೆಯಿಂದ ಜೀವಿಸಲಿಕ್ಕೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.